ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಅವರು shivamogga ಜಿಲ್ಲೆಗೆ ದಿಢೀರ್ ಆಗಮಿಸಿದ್ದು ಮಳೆಯಿಂದ ಸಂತ್ರಸ್ತರಾದ ಪ್ರದೇಶಗಳಿಗೆ ಭೇಟಿ ನೀಡಿ ಅಹವಾಲನ್ನ ಆಲಿಸಿದ್ರು.
ಹುಡುಗರೆಲ್ಲ ಸ್ವಲ್ಪ ಕೋಆಪರೇಟ್ ಮಾಡಿ.
Double six ಬರುತ್ತೆ sir. This will be the most crucial dam which we have to protect. If you see, sir, Bhadra dam forecast day day wise, sir, ನಮಗೆ ಇಲ್ಲಿ ಒಳಹರಿವು ಸರ್ ಆಲ್ಮೋಸ್ಟ್ ಈಗ ನಮಗೆ ಜುಲೈ ಫೋರ್ಟೀನ್ತ್ ಇಂದ ಜಾಸ್ತಿ ಆಗಿದೆ. ಆಮೇಲೆ ಸರ್ ನಾವು
ಏನ್ ಹೇಳ್ಬೇಕು ಗೊತ್ತಿಲ್ಲ. ಕೇಳಿದ ಪ್ರಶ್ನೆ ಅರ್ಥ ಆಗುತ್ತೆ ಇಲ್ವೋ? ಏನ್ ಮಾಡ್ತಾ ಇದ್ದೀರಾ? ಎಷ್ಟು ಒತ್ತಡ ಅವ್ರು ಹೇಳಿದ್ದು, ನಾವು ಅವ್ರ ಹಿಂದ್ಗಡೆ ನಾವು ಅಲ್ಲಿ ಮೇಲೆ I had to talk to A C S.
He also issued notice to us, sir. Finally I C C meeting ಆದ್ಮೇಲೆ ಒಂದೇ ದಿವಸ ಬಿಟ್ಟರು ಸರ್. ಅವರೆಲ್ಲ just in the next place we have made an idea about.
ಏನ್ ಕಾರಣ ಆದ್ರೂ ಏನ್ ಹೇಳಿ ಹೋಗ್ಲಿ. Okay, is I misunderstanding, I am misunderstanding ಹೇಳಿ, ಜಸ್ಟಿಫಿಕೇಶನ್ ಹೇಳಿ. ಅಮ್ಮ, ಅದಕ್ಕೆ ಮೊದ್ಲು ಎಷ್ಟು ದಿನದಿಂದ ಹೇಳಿದ್ದು ಬಿಡಿ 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 ಅಂತ. ಸುಮ್ನೆ ಬಿಡಿ, ಈಗ ಅವ್ರ ಮುಂದೆ ಮಾತಾಡಿ ಪ್ರಯೋಜನ ಇಲ್ಲ.
Sir, ಈಗ we have taken complete control, sir.
ನಿಮ್ಗೆ ಏನ್ ಕೇಳ್ತಾ ಇದ್ದಾರೆ ಅನ್ನೋದು ಅರ್ಥ ಆಗೋದಿಲ್ಲ ಬಹುಶಃ. ನಿಮ್ಗೆ ಏನ್ ಅರ್ಥ ಆಗ್ತಾ ಇದೆ? ನಿಮ್ಗೆ ನದಿಗೆ ನೀರ್ ಬಿಡಕ್ ನಿಮ್ಗೆ ಯಾರು ಪರ್ಮಿಷನ್ ಬೇಕು? It is you are the supreme authority. ಯಾಕೆ ಅಷ್ಟು ರಿಸ್ಕ್ ನೀವು ಅಷ್ಟು ಇಲ್ಲಿ ನೀರನ್ನ ಶೇಖರಣೆ ಮಾಡಿದ್ರಿ? ಅದು ಬಿಡೋವಾಗ ಕೆಳಗಡೆ ಫ್ಲಡ್ಡಿಂಗ್ ಆಲ್ರೆಡಿ ಇದ್ದಾಗ ಮತ್ ಬಿಡ್ತೀರಿ ನೀವು ಇಲ್ಲಿ, ಆವಾಗ ಅಲ್ಲಿ ತೊಂದರೆ ಆಗುತ್ತೆ.
ಅದಕ್ಕೆ ಮೊದಲೇನೆ ಅಲ್ಲಿ ಲೀನ್ ಇದ್ದಾಗ ನೋಡ್ಕೊಂಡು ರಿಲೀಸ್ ಮಾಡಿದ್ರೆ ಅಲ್ಲೂ ತೊಂದರೆ ಆಗೋದಿಲ್ಲ. ನೀವು ಬಿಡೋದು ಯಾವಾಗ? ಆಲ್ರೆಡಿ ಅಲ್ಲಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಆಗಿದೆ,
Tunga is already eighty four eighty.
Tunga ಎಪ್ಪತ್ತೆಂಬತ್ತು ಸಾವಿರ ಹೋಗ್ತಾ ಇದೆ. ಅದ್ರ ಮೇಲೆ ಇಲ್ಲಿಂದ ಐವತ್ತು ಸಾವಿರ ಬಿಟ್ರೆ ಎರಡು ಸೇರಿದ್ರೆ ಒಂದ್ ಲಕ್ಷ ಮೂವತ್ತು ಸಾವಿರ ಪ್ಲಸ್ ಅಲ್ಲಿಂದ ಡೌನ್ ಸ್ಟ್ರೀಮ್ದು ಮಳೆ ಎಲ್ಲ ಸೇರ್ಸಿದ್ರೆ ಸಿಂಗಟಾಲೂರು ಹೋಗೋಷ್ಟೊತ್ತಿಗೆ ಒಂದ್ ಲಕ್ಷ ನಲ್ವತ್ತು ಐವತ್ತು ಸಾವಿರ ಆಗುತ್ತೆ. Which you are ನೀವೇ ಕ್ರಿಯೇಟ್ ಮಾಡ್ತಾ ಇದ್ದೀರಿ ಆರ್ಟಿಫಿಷಿಯಲ್ ಆಗಿ
Davangere, Haveri, sir, Gadag, Koppal, Ballari, Raichur, all all catchment.
catchment.
That's why we have to be extremely careful.
ವರದಾದು ಕೊನೆಗೆ ಇಲ್ಲಿಗೆ ಬರುತ್ತೆ.
Sir, so just the next page, sir.
Canal diversion ನೀವು ಯಾವಾಗಾದ್ರೂ ಮಾಡ್ಕೊಳ್ಳಿ, ಅದ್ ನಿಮಗ್ ಬಿಟ್ಟಿದ್ದು. ನದಿಗೆ ನೀರು ಬಿಡ್ಬೇಕಾಗಿತ್ತು, ಹೇಳ್ದಾಗ ಬಿಡ್ಲಿಲ್ಲ ಇವರು ಲಾಸ್ಟ್ ವರ್ಗೂ. ಅಲ್ಲಿ ಯಾ ಇಲ್ಲ ಆ ತರ ಸುಮ್ನೆ ಆಗೋದು. ಏನಾದ್ರು ಮಾತಾಡಿದ್ರೆ ಇನ್ನ ಸುಮ್ನೆ ಬಂದು ಹಾ ಹೇಳಿ.
Sir, sir, just we have made an uh, uh, we collected historical data, sir. ಇದರಲ್ಲಿ ಎಷ್ಟು twenty five to forty thousand cusecs ಆದ್ರೆ ಸರ್ ನಮ್ಮ bhadravathi ಸಮಸ್ಯೆ ಆಗಲ್ಲ. Fifty thousand and above sir Bhadravathi ಆಗುತ್ತೆ, plus all Ballari if Tunga also has similar, because usually sir ಇಲ್ಲಿ ಮಳೆ ಆದಾಗ ಅಲ್ಲೂ ಆಗುತ್ತೆ ಸರ್, ಬಂದಿರುತ್ತೆ ಸರ್.
similar discharge
ಈಗ sir presently one eighty four ಇಂದ one eighty volume sir, which is about almost
ಮಾಡಿ ಮೀಟರ್ ಹೇಳಿ, ಮೀಟರ್ ಬಿಟ್ಬಿಡಿ ನಮ್ಗೆ. ಅದು ನಮ್ಗೆ ನಮ್ಗೆ ಏನಿದ್ರು ಟಿ ಎಂ ಸಿ ಕ್ಯೂಸೆಕ್ಸ್ ಇವೆರಡೇ ನಮ್ಗೆ.
ಕಳಸ ಶೃಂಗೇರಿ
ಕಳಸ ಅಂಡ್
ಕುದುರೆಮುಖ.
ನಾಥಪುರ ಮತ್ತೆ ಕೊಪ್ಪ ತುಂಬೋದಿಕ್ಕೆ ಕಾಯ್ತೀರಾ. ತುಂಬಿದಾಗ ಏನಾಗುತ್ತೆ, ಕೆಳಗಡೆ ನೀವು ದಾವಣಗೆರೆ ಹರಿಹರದಲ್ಲಿ ಅಷ್ಟು ಆ ಅಲ್ಲಿ ಈಗ ಇನ್ಕ್ರೀಸ್ ಮಾಡ್ಕೊಳ್ಳಿ, ಔಟ್ ಆಫ್ ಸೆವೆಂಟಿ ಒನ್ಗೆ ಸಿಕ್ಸ್ಟಿ ನೈನ್ಗೆ ತಂದು ಇಟ್ಕೊಳ್ಳಿ ಈಗ. ಬಟ್ ಅಲ್ಲಿ ಮಳೆ ಶುರುವಾಗಿದೆ, ಇನ್ ಎರಡು ಮೂರು ದಿನ ಫೋರ್ಕಾಸ್ಟ್ ಇದೆ ಅಂದ್ರೆ ಆವಾಗ ನೀವು ಇಲ್ಲಿ ರಿಲೀಸ್ ಮಾಡಬೇಕು.
Yes.
ಆ ಸಿಸ್ಟಮ್ ಅನ್ನು ಅಡಾಪ್ಟ್ ಮಾಡ್ಕೊಂಡ್ರೆ ಹಿಂದೆ ಇರೋರ್ಗೂ ತೊಂದರೆ, ಮೇಲೆ ಇರೋರ್ಗೂ ತೊಂದರೆ ತಪ್ಪುತ್ತೆ, ಕೆಳಗಿನವ್ರಿಗೂ ಮ್ಯಾನೇಜ್ ಮಾಡ್ಬೋದು. ಎಲ್ಲ ನೀವು ಒಂದು ಕಂಟಕ್ ಬಂದಾಗ ರಿಲೀಸ್ ಮಾಡಿದ್ರೆ ಅಷ್ಟೊತ್ತಿಗೆ ಹಿಂದಿನವ್ರಿಗೂ ತೊಂದರೆ ಆಗ್ಬಿಟ್ಟಿರುತ್ತೆ. ಆ ಟೈಮಲ್ಲಿ ನೀವು ಇಲ್ಲಿ ರಿಲೀಸ್ ಮಾಡಿದ್ರೆ ಡೌನ್ವರ್ಡ್ ಅಲ್ಲೂ ಕೂಡ ಎಲ್ಲ ಕ್ಯಾಚ್ಮೆಂಟ್ ಏರಿಯಾ ಮಳೆ ಆಗಿರುತ್ತೆ, ಆವಾಗ ಎಲ್ಲ ಸೈಡು ಹಳ್ಳಗಳೆಲ್ಲ ಬರ್ತವೆ, ಹಳ್ಳ ಎಲ್ಲ ಬಂದು ಸೇರ್ಕೊಂಡು ಅದೇ ಟೈಮ್ಗೆ ನೀವು ಬಿಡ್ತೀರಿ ಐವತ್ತು ಸಾವಿರ ಎಪ್ಪತ್ತು ಸಾವಿರ. Then it goes out of control. ಇದು ಯಾಕೆ ಮ್ಯಾನೇಜ್ಮೆಂಟ್ ಮಾಡೋದಿಲ್ಲ ಇವರು ಗೊತ್ತಿಲ್ಲ.
And sir, one more thing, sir, ತುಂಗಾದಲ್ಲಿ suppose
ಇದೇ ಡಿಪಾರ್ಟ್ಮೆಂಟ್ನವರು ಆಲ್ಮಟ್ಟಿಯಲ್ಲಿ ಐವತ್ತೈದು ಪರ್ಸೆಂಟ್ಗೆ ಇಳಿಸಿದ್ದಾರೆ ಸ್ಟೋರೇಜ್ ಕೆಪಾಸಿಟಿ.
ಇಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಇಟ್ಟಿದ್ದಾರೆ. ಏನು ಪಾಲಿಸಿ ನಿಮ್ದು? ಅಲ್ಲಿ ಮ ಇದೇ ನಾನು ಅವ್ರಿಗೆ ಎ ಸಿ ಎಸ್ಗೆ ಅದೇ ಹೇಳ್ದೆ, ಅಲ್ಲಿ ಸ್ಟೋರೇಜನ್ನು ಐವತ್ತೈದು ಪರ್ಸೆಂಟ್ಗೆ ಇಳಿಸಿದ್ದೀರಿ, ಇಲ್ಲಿ ನೈಂಟಿ ನೈಂಟಿ ಫೈವ್ ಪರ್ಸೆಂಟ್ ಇಟ್ಟಿದ್ದೀರಿ. How do you explain this? ಅಲ್ಲಿ ಐವತ್ತೈದು ಪರ್ಸೆಂಟ್ಗೆ ಇಳಿಸಿದ್ರು ಕೂಡ they were discharging aggressively. ಮೂರುವರೆ ಲಕ್ಷ ಕ್ಯೂಸೆಕ್ಸ್ ರಿಲೀಸ್ ಮಾಡ್ತಾ ಇದ್ದಾರೆ. ಅಂಡ್ ಡ್ಯಾಮ್ ಅಲ್ಲಿರೋದು ಬರೀ ಫಿಫ್ಟಿ ಫೈವ್ ಪರ್ಸೆಂಟ್ ಇದೆ ಸ್ಟೋರೇಜ್. ಅಲ್ಲಿ ಮೂರುವರೆ ಲಕ್ಷ discharge when the storage is down to fifty five percent. ಇಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಇದೆ, ಇನ್ನು ಹಿಡ್ಕೊಂಡು ಕೂತಿದ್ದೀರಿ. How can you same department have completely contradictory policy?
Sir, ಅದೇ ಈ ಎಸ್ ಒ ಪಿಸ್ ಎಲ್ಲ ಮಾಡ್ಬೇಕು ಸರ್. ಸರ್
ಅಲ್ಲಿ ಸ್ಟೋರ್ ಮಾಡಿ ಅಂತ ನಾವು ಹೇಳ್ತಾ ಇದ್ವಿ, because ಆಲ್ಮಟ್ಟಿಯಲ್ಲಿ I mean we need water. I said okay seventy five percent ಆದರೂ ಮೇಂಟೈನ್ ಮಾಡಿ ಅಂತ ಹೇಳ್ತಾ ಇದ್ವಿ. They brought it down to fifty five percent because ಅಲ್ಲಿ ಅಪ್ ಸ್ಟ್ರೀಮ್ ಅಲ್ಲಿ ಇರೋರು ಒತ್ತಡ ಹಾಕಿದ್ರು ಅಂದ್ಬಿಟ್ಟು ಅವ್ರಿಗೆ ಈಲ್ಡ್ ಆಗ್ಬಿಟ್ಟು ಫಿಫ್ಟಿ ಫೈವ್ ಪರ್ಸೆಂಟ್ಗೆ ಇಳಿಸಿದ್ರು. ಇಲ್ಲಿ ಕಾಂಟ್ರಡಿಕ್ಟರಿ, ಫಿಫ್ಟಿ ಫೈವ್ ಪರ್ಸೆಂಟ್ ಇಳಿಸಿದ್ರು ಕೂಡ ಇನ್ನೂ ಬಿಡಿ ಇನ್ನೂ ಬಿಡಿ ಅಂತಾರೆ.
ಸರ್ ಯಾವಾಗ ಯಾವ ಪ್ರಾಬ್ಲಮ್ ಇದೆ sir, way we have
ನಿಮ್ಗೆ ಇವತ್ತು ಮಳೆ ಆಯ್ತು, ನಾಳೆ ಮಳೆ ಆಗ್ತದೆ, ಇನ್ನು ಮೂರು ದಿನಕ್ಕೆ ಫೋರ್ಕಾಸ್ಟ್ ಇದೆ. ಫೋರ್ಕಾಸ್ಟ್ ಇಟ್ಕೊಂಡು ಅದರ ಬೇಸಿಸ್ ಮೇಲೆ ಅಲ್ಲಿ ಎಷ್ಟು ಕ್ಯಾ ಮಳೆ ಆಗುತ್ತೆ, ಇನ್ನು ಐದು ದಿನ ಆಗ್ಬೋದು ಇಲ್ಲಿ ತಲುಪೋದಕ್ಕೆ. ಬಟ್ ಮಳೆ ಆಗ್ತಾ ಇದೆ ಅಂತ ಗೊತ್ತಾದ್ರೆ you are assured of the source, no you are assured of inflow. ಆದ್ರೆ ಎಗೇನ್ಸ್ಟ್ ಇವರು ರಿಲೀಸ್ ಮಾಡಬೇಕು. ಅಷ್ಟನ್ನಾದ್ರೂ ನೀವು ಡೆವಲಪ್ ಮಾಡಿಸಿ, ಇಲ್ಲ ಅಂದ್ರೆ ಇದು ಯಾವ ಕಾಲದ ನಾವು ಯಾವ ಕಾಲದಲ್ಲಿ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಏಯ್ಟೀನ್ ನೈನ್ಟೀನ್ ಅಲ್ಲಿ ಎಪ್ಪತ್ತೈದು ಬಿಟ್ಟಿದ್ವಿ, ಇವಾಗ ಅರವತ್ತು ಬಿಟ್ಟಿದ್ದೀರಿ. But actually it went up more, seventy five ಈ ಈ ಬಾರಿ.
sir. ಇಲ್ಲಿ ಇದು ಇಲ್ಲಿ ಇಷ್ಟ ಆಯ್ತು ಸರ್, ಈ ಬಾರಿ ಸರ್ ಇಲ್ಲಿ ಇಷ್ಟ ಆಯಿತು.
ಹಾ ಹಾ ಅದು ಜಾಸ್ತಿ ಇದೆ,
Plus Tunga was eighty four sir, almost one forty sir. ತುಂಗಾದಲ್ಲಿ ಹೆಚ್ಚಿಗೆ ಬಂದಾಗ ಇಲ್ಲಿ ಕುಷನ್ ಇಟ್ಕೊಂಡ್ರೆ ಸರ್, ಇಲ್ಲಿ ನಿಧಾನಕ್ಕೆ ಬಿಟ್ಬಿಟ್ಟು ಅಲ್ಲಿ ಬಿಟ್ಬಿಟ್ಟು ಆಮೇಲೆ ಅಲ್ಲಿ ಕಮ್ಮಿ ಆದ್ಮೇಲೆ ಇಲ್ಲಿ ಬಿಡ್ಬೋದು ಸರ್.
ಕಂಟ್ರೋಲೇ ಇಲ್ವಲ್ಲ.
ಆ ಥರ ಮ್ಯಾನೇಜ್ ಮಾಡ್ಬೋದು sir.
ಹೌದು ಹೌದು ಹೌದು, ನೀವು ಹೇಳ್ದಂಗೆ ಎರಡೂ ಸೇರಿ ಒನ್ ಪಾಯಿಂಟ್ ಟೂ ಅಷ್ಟ್ರ ಒಳಗಡೆ we should try to manage.
Yes yes
ಆವಾಗ
So this all the historical data we collected, sir. We'll establish establish proper S O P and inflow ನಮಗೆ ಪ್ರೆಡಿಕ್ಷನ್ ಮೇಲೆ ನೋಡಿಕೊಂಡು ಮತ್ತೆ ನಮಗೆ ಸರ್ ವೆದರ್ ಪ್ರೆಡಿಕ್ಷನ್ ಇಂಪ್ರೂವ್ ಆಗಿದೆ sir. What we are getting usually ಅದೇ ಥರ ಮಳೆ ಆಗ್ತಾ ಇದೆ sir. Rainfall pattern is usually immediately ಹೇಳಿದ ಕೂಡಲೇ ಬಿಲ್ಡಿಂಗ್ car
ಈಗ ಹತ್ತು ಸಾವಿರ ಇದೆ.
ಈಗ ಒಂದು four thousand release is about three four thousand.
Bhadra ಜಲಾಶಯಕ್ಕೆ ಭೇಟಿ ಕೊಟ್ಟಿರುವಂತಹ ಸಚಿವ ಕೃಷ್ಣ ಬೈರೇಗೌಡ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ್ರು. ಇನ್ನು ಗುಡ್ಡ ಕುಸಿತದ ಬಗ್ಗೆ ಮಾತನಾಡಿರುವಂತಹ ಅವರು, ವಿಶೇಷ ಕಾರ್ಯಕ್ರಮಕ್ಕೆ ಈ ವರ್ಷ ನೂರು ಕೋಟಿ ರೂಪಾಯಿ, ಮುಂದಿನ ವರ್ಷ ಇನ್ನೂರು ಕೋಟಿ ರೂಪಾಯಿ ಹಣವನ್ನ ಕೊಡ್ತೇವೆ. ಜಿಯಾಲಜಿಕಲ್ ಸರ್ವೆ ಮಾಡಿಸಿದ್ದೇವೆ, ಗುಡ್ಡ ಕುಸಿತ ತಡೆಗೆ ಪ್ರಯತ್ನ ಮಾಡ್ತಾ ಇದ್ದೇವೆ ಅಂತ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ಹೇಳಿದ್ರು. shivamogga ಜಿಲ್ಲೆಯಲ್ಲಿ ವಾಡಿಕೆಗಿಂತ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚು ಮಳೆಯಾಗಿದೆ. ಮಲೆನಾಡು ಕರಾವಳಿಯಲ್ಲಿ ವ್ಯಾಪಕ ಮಳೆಯಾಗಿದೆ. ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಕಡಿಮೆ ಮಳೆಯಾಗಿದೆ. ಪ್ರತಿ ಜಿಲ್ಲೆಗೂ ಭೇಟಿ ಕೊಟ್ಟು ಹತ್ತು ಹನ್ನೆರಡು ದಿನದಿಂದ ಹಲವು ಜಿಲ್ಲೆಗಳಿಗೆ ಭೇಟಿ ಕೊಡ್ತಾ ಇದ್ದೇನೆ ಅಂತ ಹೇಳಿದ್ರು. ಭದ್ರಾ ಜಲಾಶಯಕ್ಕೆ ಭೇಟಿ ನೀಡಿದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜಿಲ್ಲಾಡಳಿತವನ್ನ ಚುರುಕು ಮಾಡಿ ಪರಿಹಾರದತ್ತ ಕೆಲಸ ಮಾಡ್ತಾ ಇದ್ದೇವೆ. ಅರವತ್ತೈದು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. ಇದು ನಮಗೆ ಸದ್ಯಕ್ಕೆ ಇರುವಂತಹ ಮಾಹಿತಿ. ಹಾನಿಯಾಗಿರುವ ಬೆಳೆಗೆ ತಕ್ಷಣ ಪರಿಹಾರಕ್ಕೆ ಸೂಚನೆ ಕೊಟ್ಟಿದ್ದೇವೆ. ಮುಂಗಾರು ಹಂಗಾಮಿನಲ್ಲಿ ಐವತ್ತೆಂಟು ಜನ ಪ್ರಾಣಿ ಪ್ರಾಣಹಾನಿಯಾಗಿದೆ ಎಂದು ಹೇಳಿದ್ದಾರೆ. ಮಲೆನಾಡು ಪ್ರದೇಶದಲ್ಲಿ ರಸ್ತೆಗಳು ಹಾಳಾಗಿವೆ. ಸಂಪೂರ್ಣ ಕುಸಿದಿರುವ ರಸ್ತೆ ಮರುನಿರ್ಮಾಣಕ್ಕೆ ಅನುದಾನವನ್ನ ಕೊಡೋದಕ್ಕೆ ಸಿಎಂ ಒಪ್ಕೊಂಡಿದ್ದಾರೆ. ಈ ಕುರಿತು ಪಟ್ಟಿ ಮಾಡೋದಕ್ಕೆ ಜಿಲ್ಲಾಡಳಿತಕ್ಕೆ ಸೂಚಿಸಿದ್ದೇವೆ. ಹಾಳಾದ ರಸ್ತೆಗಳ ರಿಪೇರಿಗೆ ಏಳ್ನೂರ ಅರವತ್ತೇಳು ಕೋಟಿ ರೂಪಾಯಿ ಹಣ ಕೊಟ್ಟಿದ್ದೇವೆ. ಸಣ್ಣ ಪುಟ್ಟ ರಿಪೇರಿಗೆ ಸೂಚಿಸಿದ್ದೇವೆ ಅಂತ ಸಚಿವರು ಹೇಳಿದರು.
ಮಾಡಿಸಿ, ಇಲ್ಲ ಅಂದ್ರೆ ಇದು ಯಾವ ಕಾಲದ ನಾವು ಯಾವ ಕಾಲದಲ್ಲಿ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಏಯ್ಟೀನ್ ನೈನ್ಟೀನ್ ಅಲ್ಲಿ ಎಪ್ಪತ್ತೈದು ಬಿಟ್ಟಿದ್ವಿ, ಇವಾಗ ಅರವತ್ತು ಬಿಟ್ಟಿದ್ದೀರ. But actually it went up more, seventy five ಈ ಅಲ್ಲಿ ಈ ಬಾರಿ.
Sir, ಇಲ್ಲಿ ಇದು ಇಲ್ಲಿ ಇಷ್ಟ ಆಯಿತು ಸರ್. ಈ ಬಾರಿ ಸರ್ ಇಲ್ಲಿ ಇಷ್ಟ ಆಯಿತು, plus Tunga was eighty four sir, almost one forty sir.
ಹಾಂ ಹಾಂ ಅದು ಜಾಸ್ತಿ ಇತ್ತು,
ತುಂಗಾದಲ್ಲಿ ಹೆಚ್ಚಿಗೆ ಬಂದಾಗ ಇಲ್ಲಿ ಕುಷನ್ ಇಟ್ಕೊಂಡ್ರೆ ಸರ್, ಇಲ್ಲಿ ನಿಧಾನಕ್ಕೆ ಬಿಟ್ಬಿಟ್ಟು ಅಲ್ಲಿ ಬಿಟ್ಬಿಟ್ಟು ಆಮೇಲೆ ಅಲ್ಲಿ ಕಮ್ಮಿ ಆದ್ಮೇಲೆ ಇಲ್ಲಿ ಬಿಡ್ಬೋದು ಸರ್.
ಕಂಟ್ರೋಲೇ ಇಲ್ವಲ್ಲ.
ಆ ಥರ ಮ್ಯಾನೇಜ್ ಮಾಡ್ಬೋದು sir.
ಹೌದು ಹೌದು ಹೌದು, ನೀವು ಹೇಳ್ದಂಗೆ ಎರಡೂ ಸೇರಿ ಒನ್ ಪಾಯಿಂಟ್ ಟೂ ಅಷ್ಟು ಒಳಗಡೆ we should try to manage.
Yes sir, yes sir.
ಆವಾಗ
So this all the historical data we collected, sir. Will establish establish proper S O P and inflow ನಮಗೆ ಪ್ರೆಡಿಕ್ಷನ್ ಮೇಲೆ ನೋಡಿಕೊಂಡು ಮತ್ತೆ ನಮಗೆ ಸರ್ ವೆದರ್ ಪ್ರೆಡಿಕ್ಷನ್ ಇಂಪ್ರೂವ್ ಆಗಿದೆ sir. What we are getting usually ಅದೇ ಥರ ಮಳೆ ಆಗ್ತಾ ಇದೆ sir.
ಹಾಂ
Rainfall pattern is usually immediately ಹೇಳಿದ ಕೂಡಲೇ ಬಿಲ್ಡಿಂಗ್ ಈಗ ಈಗ ಒಂದು.
ಹತ್ತು ಸಾವಿರ